ನಮಸ್ತೆ ಎಲ್ಲರಿಗೂ, welcome back to my channel. ನಾನು ಶಾಲಿ. ಇವತ್ತು ಗುರುವಾರ, ಹಾಗೆ ನಮ್ಮನೆಯ ರಾಘವೇಂದ್ರ ಸ್ವಾಮಿಯ ಸರಳ ಪೂಜೆ ನೋಡಿ. ಹಾಗೆ ಇನ್ನು ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿ. ಹಾಗೆ ಇವತ್ತು ತಮ್ಲೈನ್ ನೋಡಿದ್ರೆ ಗೊತ್ತಾಗಿರುತ್ತೆ, ತಟ್ಟೆ ಇಡ್ಲಿ ಮತ್ತು ಕೆಂಪು ಚಟ್ನಿ ನಾವು ರೆಗ್ಯುಲರ್ ಹೇಗೆ ನಮ್ಮ ಮನೇಲಿ ಮಾಡ್ತೀವಿ ಅದನ್ನೇ ನಾನು ಇವತ್ತು ತೋರಿಸಿದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಗೆ ಶೇರ್ ಮಾಡೋದನ್ನ ಮರಿಬೇಡಿ. ಬನ್ನಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನೀಗ ತಟ್ಟೆ ಇಡ್ಲಿ ಮಾಡೋಕ್ಕೆ ಮೆಷರ್ಮೆಂಟಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಇಲ್ಲಿ ಏನು ಕಾಲು ಕಪ್ಪಲ್ಲಿ ಮುಕ್ಕಾಲು ಕಪ್ಪಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಉದ್ದಿನಬೇಳೆ ತೊಗೊಂಡು ಅದನ್ನು ನೆನೆ ಹಾಕ್ಕೊತಾ ಇದ್ದೀನಿ. ನಿಮಗೆ ಮೆಷರ್ಮೆಂಟ್ ತೋರಿಸ್ತಾ ಇದ್ದೀನಿ. ಕಾಲು ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳನ್ನ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಮತ್ತು ಇದರಲ್ಲಿ ಅಂದರೆ ಒಂದು ಗ್ಲಾಸ್ ಮೆಷರ್ಮೆಂಟಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ 1.5 ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ ಮತ್ತು ಕಾಲು ಕಪ್ಗಿಂತ ಸ್ವಲ್ಪ ಕಡಿಮೆ ಸಾಬುದಾನ ತೊಗೊಂಡಿದ್ದೀನಿ. ಈಗ ಇಷ್ಟೂ ಕ್ಲೀನಾಗಿ ಮೂರೂ ತೊಳ್ಕೊಂಡು ಕ್ಲೀನಾಗಿ ನೆನಕ್ಕೆ ಹಾಕೋಬೇಕು. ಇಡ್ಲಿ ಬಿಳಿಯಾಗಿ ಬರಬೇಕು ಅಂತಂದರೆ ನಾವಿಲ್ಲಿ ಅಕ್ಕಿನ 5ರಿಂದ 4 ಸಲ ಕ್ಲೀನಾಗಿ ಅಕ್ಕಿನ ಕ್ಲೀನಾಗಿ ತೊಳ್ಕೊಬೇಕು ಚೆನ್ನಾಗಿ. ಉದ್ದಿನಬೇಳೆನೂ ಅಷ್ಟೇ ಚೆನ್ನಾಗಿ ತೊಳ್ಕೊಬೇಕು. ಮತ್ತು ಈ ಸಾಬುದಾನ ಹಾಕೋದ್ರಿಂದ ಇಡ್ಲಿ ತುಂಬಾ, ತಟ್ಟೆ ಇಡ್ಲಿ ತುಂಬಾ ಸ್ಮೂತಾಗಿ ಬರುತ್ತೆ ಮತ್ತು ಬಿಳಿ ಕೂಡ ಬರುತ್ತೆ. ಈ ಮೆಂತ್ಯಕಾಳು ಬಳಸೋದ್ರಿಂದ ಸ್ಮೂತಾಗಿ ಬರುತ್ತೆ ಅಂತ ಒಂದು ಕಾಲು ಟೇಬಲ್ ಸ್ಪೂನ್ಗಿಂತ ಕಡಿಮೆ ಹಾಗೇ ಹಾಕಿದ್ದೀನಿ, ಏಣಿಕೆಯಷ್ಟು. ಚೆನ್ನಾಗಿದು 6 ಗಂಟೆ ಕಾಲ ನೆನಿಬೇಕು. ಈ ಚಳಿಗಾಲದಲ್ಲಿ ಏನಪ್ಪ ಅಂದರೆ ಬೇಗ ನೆನೆಯಲ್ಲ, ಸೊ ಹಾಗಾಗಿ ಬೇಗನೆ ನೆನಕ್ಕೆ ಹಾಕಿ ಅಂದರೆ ಬೇಗನೆ ರುಬ್ಬಿಡಬೇಕು ಅಂತ ಹೇಳ್ತೀನಿ. ಈಗ 6 ಗಂಟೆ ಕಾಲ ನೆನೆಸಿಟ್ಟಾಗಿದೆ. ನೆನೆಸಿಟ್ಟಾದಮೇಲೆ ಈಗ ನಾನು ಕ್ಲೀನಾಗಿ ಅದನ್ನು ನೀರೆಲ್ಲ ಫಿಲ್ಟರ್ ಮಾಡಿಕೊಂಡು ಚೆನ್ನಾಗಿ ಈಗ ಉದ್ದಿನಬೇಳೆ ಮತ್ತು ಸಾಬುದಾನ, ನಾನಿಲ್ಲಿ ಒಂದು ಸ್ಮಾಲ್ ಕಪ್ಪಷ್ಟು ಅನ್ನನ ಬಳಸ್ತಾ ಇದ್ದೀನಿ. ಕೆಲವರೊಬ್ಬರು ಅವಲಕ್ಕಿ ಹಾಕ್ಕೊತಾರೆ, ಬಟ್ ನಾವು ರೆಗ್ಯುಲರಾಗಿ ಯೂಸ್ ಮಾಡೋದು ಅನ್ನನೇ. ಸ್ವಲ್ಪ ಸ್ವಲ್ಪ, ಜಾಸ್ತಿ ನೀರು ಹಾಕ್ಕೋಬಾರ್ದು, ಇದಕ್ಕೆ ಸೇರಿಸ್ಕೊಬಾರ್ದು ನೀರನ್ನ. ಚೆನ್ನಾಗಿ ರುಬ್ಕೊಂಬರ್ಬೇಕು. ನೋಡ್ತಾ ಇರ್ಬೋದು ನುಣ್ಣಗೆ ರುಬ್ಬಿದ್ದೀನಿ, ಜಾಸ್ತಿ ನೀರು ಆ್ಯಡ್ ಮಾಡೋಂಗಿಲ್ಲ. ಇಡ್ಲಿಗಾದರೂ ಅಷ್ಟೇ, ಉದ್ದಿನಬೇಳೆಗಾದರೂ ಅಷ್ಟೇ ನೀರು ಆ್ಯಡ್ ಮಾಡೋಂಗಿಲ್ಲ. ಈಗ ಇದನ್ನು ಬೌಲಿಗೆ ಹಾಕ್ಕೊತಾ ಇದ್ದೀನಿ. ಇನ್ನು ನಾನೀಗ ಅಕ್ಕಿನ ಇಲ್ಲಿ 4-5 ಸತಿ ತೊಳೆದು ನೆನಕ್ಕೆ ಹಾಕಿದೆ ಚೆನ್ನಾಗಿ. ಈಗ ಅದನ್ನು ಕೂಡ ಜಾಡಿಗೆ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ತರಿ ತರಿ ರವೆ ಥರ ಇರುತ್ತಲ್ಲ, ಚಿರೋಟಿ ರವೆ, ಆ ಥರ ನಾವು ಇಲ್ಲಿ ತರಿ ತರಿಯಾಗಿ ರುಬ್ಕೊಂಬರ್ಬೇಕು. ತುಂಬ ಸಣ್ಣಕ್ಕೆ ರುಬ್ಕೊಬರ್ಬಾರ್ದು, ದೋಸೆ ಹಿಟ್ಟಿನ ಅದಕ್ಕೆ ರುಬ್ಬಾರ್ದು. ತರಿ ತರಿಯಾಗಿದ್ದರೆ ಅಕ್ಕಿ ಮಾತ್ರ ತರಿ ತರಿಯಾಗಿ ರುಬ್ಕೊಬೇಕು. ತರಿ ತರಿಯಾಗಿ ನೋಡ್ತಾ ಇರ್ಬೋದು, ಇಷ್ಟು ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕು. ಈಗ ಇದನ್ನು ಕೂಡ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ 1.5 ಕಪ್ ಅಕ್ಕಿ ತೊಗೊಂಡಿದ್ದೆ, ಮುಕ್ಕಾಲು ಕಪ್ಪಷ್ಟು ಇದು ಉದ್ದಿನಬೇಳೆ ಮತ್ತು 1/4 ಕಪ್ಗಿಂತ ಕಡಿಮೆ ಸಾಬುದಾನ ತೊಗೊಂಡಿದ್ದೀನಿ. ಈಗ ಮತ್ತೆ ಇನ್ನೊಂದು ಸ್ವಲ್ಪ ಇತ್ತು, ಅದನ್ನು ಕೂಡ ಸೇರಿಸಿ ರುಬ್ಕೊಬಂದಿದ್ದೀನಿ. ನಮ್ಮನೇಲಿ ಬೇಗನೆ 6 ಗಂಟೆಗೆ ತಿಂಡಿ ಆಗಬೇಕು. ಸೊ ಹಾಗಾಗಿ ನಾನು 12 ಗಂಟೆಗೆ ನೆನೆ ಹಾಕ್ಕೊಂಡಿದ್ದೆ. 6 ಗಂಟೆಗೆ ರುಬ್ಬಿ ಚೆನ್ನಾಗಿ ಈಗ ಇದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಎಲ್ಲ ಕಡೆಯೂ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿಟ್ಟು ನೈಟೇ ಬಿಟ್ಬಿಡ್ತೀನಿ. ನೈಟ್ ಬಿಟ್ಟು ಬೆಳಗ್ಗೆ 6 ಗಂಟೆಗೆ ಹೇಗಾಗಿರುತ್ತೆ ಅಂತ ತೋರಿಸ್ತೀನಿ. ಚೆನ್ನಾಗಿ ಒದಗಿ ಬಂದಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸಾಲ್ಟನ್ನ ಬೆಳಗ್ಗೆ ಸೇರಿಸ್ಕೊತಾ ಇದ್ದೀನಿ. ತಟ್ಟೆ ಇಡ್ಲಿಗೆ ನಾನು ಕೆಂಪು ಚಟ್ನಿ ಮಾಡೋದು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಕಡ್ಡಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಕೆಂಪದು. ಅದು ಒಂದು 10 ಕಡ್ಡಿ ಮೆಣಸಿನ್ಕಾಯಿ ತೊಗೊಂಡು ಬ್ಯಾಡಗಿ ಮೆಣಸಿನ್ಕಾಯಿನ ಒಂದು 2 ತೊಗೊಂಡಿದ್ದೀನಿ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು. ಇಲ್ಲಿ ಒಂದು ಪ್ಯಾನಿಗೆ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಖಾರದ ಮೆಣಸಿನ್ಕಾಯಿ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಬೇಕು. ತುಂಬ ರುಚಿಯಾಗಿರುತ್ತೆ. ಮತ್ತು ಆಫೀಸ್ಗೆ ಹೋಗೋರಿಗೆ, ವರ್ಕಿಂಗ್ ವುಮನ್ಸಿಗೆ ಮತ್ತು ಮಕ್ಕಳು ಸ್ಕೂಲ್ಗೆ ಹೋಗೋರಿದ್ರೆ ಅಂತೂ ಭಾಳನೇ ಹೆಲ್ಪ್ ಆಗುತ್ತೆ. ಎಲ್ಲ ಹೌಸ್ ವೈಫ್ಗೂ ತುಂಬಾ ಹೆಲ್ಪ್ ಆಗುತ್ತೆ. ಸಿಂಪಲ್ ಆ್ಯಂಡ್ ಕ್ವಿಕ್ ರೆಸಿಪಿ ಅಂತಲೇ ಹೇಳ್ತೀನಿ. ಚಟ್ನಿ ತುಂಬ ಚೆನ್ನಾಗಿರುತ್ತೆ ಕೂಡ, ಟೇಸ್ಟಿಯಾಗಿ. ಈಗ ಇಲ್ಲಿ 1 ಕಪ್ ಕಾಯಿ ತುರಿನ ತೊಗೊಂಡಿದ್ದೀನಿ. ಈಗ ಅದನ್ನು ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ 1/4 ಕಪ್ಪಷ್ಟು ಕಡಲೆ ತೊಗೊಂಡಿದ್ದೀನಿ. ಕಡಲೆನೂ ಕೂಡ ಜಾಡಿಗೆ ಸೇರಿಸ್ಕೊತಾ ಇದ್ದೀನಿ. ಈಗ ನಾವು ಆವಾಗಲೇ ಕೆಂಪು ಮೆಣಸಿನ್ಕಾಯಿನ ಹುರಿದಿದ್ವಲ್ಲ, ಅದನ್ನು ಈಗ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಒಂದು ಅರ್ಧ ನಿಂಬೆಹಣ್ಣಿನಷ್ಟು ಇದನ್ನು ನೀರಲ್ಲಿ ಹಾಕಿ ಒಂದು 5 ನಿಮಿಷ ಸ್ಕ್ವೀಸ್ ಮಾಡಿ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದು ರುಚಿಗೋಸ್ಕರ ಅಷ್ಟೇ. ಈಗ ಇದನ್ನು ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಕಲ್ಲುಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇದನ್ನು ದಪ್ಪ ದಪ್ಪಕ್ಕೆ ರುಬ್ಕೊಂಬರ್ಬೇಕು, ತುಂಬ ಸಣ್ಣಕ್ಕೆ ರುಬ್ಕೊಂಬರ್ಬಾರ್ದು. ನೋಡ್ತಾ ಇರ್ಬೋದು, ದಪ್ಪ ದಪ್ಪಕ್ಕೇ ರುಬ್ಕೊಬಂದಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಏನು ಹೇಳ್ತೀನಿ. ಜಾಸ್ತಿ ನೀರು ಸೇರಿಸ್ಬೇಡಿ. ಇಲ್ಲಿ ಇಡ್ಲಿ ಮಾಡೋಕ್ಕೆ ಈಗ ಒಂದು ಪಾನ್ಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಕಾಯಿಗೆ ಇಟ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಒದಗಿ ಬಂದಿದೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿ ಹಿಟ್ಟು ಬೆಳೆದಿದೆ ಅಂತ ಹೇಳ್ತೀನಿ. ತುಂಬ ಸ್ಮೂತಾಗಿ ತುಂಬ ರುಚಿಯಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಹಿಟ್ಟನ್ನ ಎಷ್ಟು ಸ್ಮೂತಾಗಿ ಉಬ್ಬಿದೆ ಅಂತ. ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಪುಡಿ ಉಪ್ಪನ್ನ ಹಾಕ್ತಾಯಿದ್ದೀನಿ. ಪುಡಿ ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಹಿಟ್ಟು ಕೂಡ ವೈಟ್ ವೈಟಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ಈಗ ಇಲ್ಲಿ ನಾನು ತಟ್ಟೆ ಇಡ್ಲಿಗೆ ತಳಕ್ಕೆ ತುಪ್ಪ ಸವರ್ಕೊಂಡಿದ್ದೀನಿ. ಬೇಕಾದರೆ ತುಪ್ಪ ಇಲ್ಲಾಂದರೆ ಎಣ್ಣೆ ಕೂಡ ಸವರ್ಕೋಬೋದು. ಒಂದೊಂದು ಸೌಟು ಹಾಕಿಟ್ಟರೆ ತುಂಬಾ ರುಚಿಯಾಗಿರುತ್ತೆ. ಈ ಕಡೆ ನೀರು ಕುದೀತಾ ಇದೆ. ನಾನಿಲ್ಲಿ ಇದೇ ಥರ ಎಲ್ಲ ಪ್ಲೇಟ್ಗೂ ತುಪ್ಪ ಸವರ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ನೀರು ಕುದೀತಾ ಇರೋದ್ರಿಂದ ಅದಕ್ಕೆ ಇಡ್ಲಿ ಇಟ್ಬಿಟ್ಟು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಇಲ್ಲಿ ಈಗ ಚಟ್ನಿಗೆ ಒಗ್ಗರಣೆಗೆ ನಾನಿಲ್ಲಿ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆಗೆ ಈಗ ಎಣ್ಣೆ ಹಾಕ್ಬಿಟ್ಟು ಅದು ಸ್ವಲ್ಪ ಕಾಯೋಷ್ಟೊತ್ತಿಗೆ ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಸ್ವಲ್ಪ ಸಾಸಿವೆ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಬೇಕಾದರೂ ಹಾಕೋಬೋದು. ನಾನು ರುಬ್ಬಕ್ಕೆ ಒಣಮೆಣ್ಸಿನ್ಕಾಯಿ ಹಾಕಿದ್ದೆ ಅಂತ ಹೇಳ್ಬಿಟ್ಟು ಇಷ್ಟೇ ಹಾಕ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ ಈ ಥರ ಒಗ್ಗರಣೆ ಮಾಡೋದ್ರಿಂದ. ಈಗ ಒಗ್ಗರಣೆ ಆಗಿದೆ, ಇದಕ್ಕೆ ಹಾಕ್ತಾಯಿದ್ದೀನಿ. ರುಚಿ ನೋಡಿಬಿಟ್ಟು ಸ್ವಲ್ಪ ಉಪ್ಪು ಕಡಿಮೆ ಆಗಿದ್ರೆ ಉಪ್ಪು ಸೇರಿಸ್ಕೊಳ್ಳಿ. ತುಂಬ ರುಚಿಯಾಗಿರುತ್ತೆ ಈ ಥರ ಚಟ್ನಿ.
ಇಡ್ಲಿನ 10 ನಿಮಿಷ ತನಕ ಬೇಯಿಸ್ಕೊಂಡು ಅದನ್ನು ಫ್ಲೇಮ್ನ ಆಫ್ ಮಾಡಿಬಿಟ್ಟು ಕೆಳಗಡೆ ಒಂದು ಹೊರಗಡೆ ಒಂದು 2 ನಿಮಿಷ ಎತ್ತಿಟ್ಕೊಳ್ಳಿ. ಎತ್ತಿಟ್ಕೊಂಡು ತಳಕ್ಕೆ ನೀರು ಹಾಕ್ಬಿಟ್ಟು ಸುತ್ತ ತೆಗೀರಿ. ಈಗ ನೋಡಿ, ನೋಡ್ತಾ ಇರ್ಬೋದು, ನಾನು ಈಗ ಎತ್ತಿಟ್ಕೊತಾ ಇದ್ದೀನಿ. ಈಗ ತೆಗ್ದಿದ್ದೀನಿ ಇಡ್ಲಿನ, ತಟ್ಟೆ ಇಡ್ಲಿನ. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಇವತ್ತಿನ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಬ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Thank you for watching. Keep supporting me.